ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ? ಫೈನಲಿ ಧನ್ಯ ಭಾಗ್ಯ ಮನೆಗೆ ಆಗಮನ ಆಗ್ತಿದ್ದಾರೆ. ಆಗಮನ ಆಗೋದ್ರ ಜೊತೆಗೆ ಅಮ್ಮ ಮಕ್ಕಳನ್ನ ಒಂದ್ ಮಾಡ್ತಾರ, ದೂರ ಆಗಿರೋ ಮಗ ಅಪ್ಪ ಅಮ್ಮನ ಒಂದಾಗ್ತಾರ. ಯಾವ ರೀತಿಯ ಟ್ವಿಸ್ಟ್ ಅಂಡ್ ಟರ್ನ್ ಕಾತದ, ಯಾರ ಪರ ಬ್ಯಾಟಿಂಗ್ ಮಾಡಬಹುದು ಧನ್ಯ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮನೆ ಇಬ್ಬಾಗ ಆಗಿದೆ, ಆದರೆ ಆಲ್ರೆಡಿ ತಾಂಡವ್ಗೆ ಮರ್ತೋಗಿದೆ. ಮಲಗಿದ್ದು ಎದ್ದೇಳ್ತಿದ್ದಾಗೆ ಭಾಗ್ಯ ಕಾಫಿ ತಂದ್ಕೊಡೆ ಅಂತ ಹೇಳಿ ಕಿರ್ಚ್ಕೋತಿದ್ದಾರೆ. ಬಟ್ ನಂತರ ಅಮ್ಮ ಮನೇನ ಎರಡು ಪಾಲು ಮಾಡಿ, ಅದು ನಿನ್ನ ಮನೆ ಇದು ನನ್ನ ಮನೆ, ನಮ್ಮಿಬ್ಬರ ನಡುವೆ ಯಾವುದೇ ರೀತಿ ಸಂಬಂಧ ಇಲ್ಲ ಅನ್ನೋದು ನೆನಪಾಗ್ಬಿಡುತ್ತೆ. ತಕ್ಷಣ ಈ ಕಡೆ ಏನು ಮಾಡೋದು ಅಂತ ಅಂದ್ಕೊಂಡು, ಅಯ್ಯೋ ಕಾಫಿನ ಇವಳೇ ಮಾಡಬೇಕು, ಆನ್ಲೈನಲ್ಲಿ ಆರ್ಡರ್ ಮಾಡಿದ್ರೆ ಸಿಕ್ಬಿಡುತ್ತೆ ಕಾಫಿ ಅಂತ ಅಂದ್ಕೊಂಡು ರೆಸಾರ್ಟ್ಸ್ನೆಲ್ಲ ರೆಸ್ಟೋರೆಂಟ್ಸ್ನೆಲ್ಲ ಹುಡುಕ್ತಾರೆ. ಓ ಮೈ ಗಾಡ್, ಆರ್ಡರ್ ಮಾಡುವಷ್ಟರಲ್ಲಿ ಖಂಡಿತ ಆರೋಗಿರುತ್ತೆ, ಏನು ಮಾಡಲಿ ನಾನು ಅಂತ ಅನ್ಕೋತಾರೆ. ಜೊತೆಗೆ ಏನು ಬೇಕಿದ್ರೂ ಫುಡ್ ಆರ್ಡರ್ ಮಾಡ್ಕೋಬಹುದು ಅನ್ನೋ ಅಹಂಕಾರ ಬೇರೆ. ನಂತರ ಕೆಳಗಿಳಿದು ಬರ್ತಾರೆ. ಆಲ್ರೆಡಿ ಭಾಗ್ಯ ಕಾಫಿ ಮಾಡ್ತಿರ್ತಾರೆ. ಓ ಮೈ ಗಾಡ್, ಆಲ್ರೆಡಿ ಭಾಗ್ಯನೇ ಕಾಫಿ ಮಾಡ್ತಿದ್ದಾಳೆ ಅಂತ ಅನ್ಕೋತಾರೆ. ಅಷ್ಟರಲ್ಲಿ ಈ ಕಡೆ ಪೂಜಾ ಬಂದಿದೆ, ಬೇಕು ಬೇಕು ಅಂತ ಕಾಫಿ ತೊಗೊಂಡು, ಅಕ್ಕ ಕಾಫಿ ತುಂಬ ಸಖತ್ತಾಗಿ ಮಾಡಿದ್ಯಾ ಅಕ್ಕ, ಎಷ್ಟು ಚೆನ್ನಾಗಿ ಮಾಡಿದ್ಯಾ ಗೊತ್ತಾ, ನಿನ್ನ ಕೈಯಲ್ಲಿ ಕಾಫಿ ಕುಡಿಬೇಕು ಅಂದರೆ ಪುಣ್ಯ ಮಾಡಬೇಕು, ಅಷ್ಟು ಟೇಸ್ಟ್ಫುಲ್ ಆಗಿದೆ ಅಂತ. ನಂತರ ಈ ಕಡೆ ಗುಂಡಣ್ಣ ತನ್ವಿ ಕೂಡ ಬರ್ತಾರೆ. ಬಂದಿದ್ದೆ ಕಾಫಿ ತಗೊಂಡು ಹೋಗ್ತಿದ್ದಾರೆ. ಈ ನಿಮಗೆ ಹಾಲು ಮಾಡ್ತೀನಿ ಅಂದಾಗ, ಅಯ್ಯೋ ಬಿಡಾಕ ಕಾಫಿ ಕುಡಿತೀನಿ ಅಂತಿದ್ದಾರೆ. ಇಷ್ಟು ಟೇಸ್ಟಿ ಅಷ್ಟು ಕಾಫಿನ ಯಾರು ತಾನೇ ಬಿಡ್ತಾರೆ ಅಂತ ಹೇಳ್ತಾರೆ. ನಂತರ ಸುನೋದವ್ರು ಬಂದು ಕಾಫಿ ತಗೋತಾರೆ. ಅಮ್ಮ ಕಾಫಿ ಹೇಗಿದೆ, ಸಖತ್ತಾಗಿದೆ ಅಲ್ವಾ ಅಂದಾಗ, ಏನೇ ಇದು ಸ್ಪೆಷಲ್ ಆಗಿ, ಯಾವಾಗಲೂ ಕೂಡ ಭಾಗ್ಯ ಇದೇ ರೀತಿ ಕಾಫಿ ಮಾಡ್ತಾಳಲ್ವಾ, ಇವತ್ತೇನು ಸ್ಪೆಷಲ್ ಆಗಿ ಅಂತ ಹೇಳ್ತಿದ್ದಾರೆ. ಅಕ್ಕ ತುಂಬ ಚೆನ್ನಾಗಿ ಮಾಡ್ತಾಳಮ್ಮ ಕಾಫಿನ, ಹೇಳೋದ್ರಲ್ಲಿ ಏನು ತಪ್ಪು ಅಂತ ಹೇಳ್ತಿದ್ದಾಳೆ. ಜೊತೆಗೆ ಗಂಡಸ್ರ ಬಗ್ಗೆ ಕೂಡ ಮಾತಾಡ್ತಾಳೆ. ಅದರಿಂದ ಅವ್ರಿಗೆ ಸ್ವಲ್ಪ ಕೊಂಚ ಅನುಮಾನ ಬರುತ್ತೆ. ಈ ಕಡೆ ತಾಂಡವ್ಗಂತೂ ಉರ್ತೋಗುತ್ತೆ. ಫೈನಲಿ ಇಲ್ಲಿ ತಾಂಡವ್ಗೆ ಕಾಫಿ ಇಲ್ಲ, ಮುಗೀತು ಕತೆ. ತಾನೇ ಕಾಫಿ ಮಾಡ್ಕೊ ಮಾಡ್ಕೋಬೇಕಾಗಿರೋ ಸಂದರ್ಭ. ಆ ಕಡೆ ಶ್ರೇಷ್ಠಗೆ ತಲೆ ಕೆಟ್ಟು ಹೋಗ್ತದೆ. ಸುಂದ್ರಿ ಅವರಂತೂ ಅವ್ರ ಅಮ್ಮನ ಕಾಲ್ ರಿಸೀವ್ ಮಾಡಿಬಿಡ್ತಾರೆ. ಶ್ರೇಷ್ಠಗೆ ಅವ್ರ ಅಮ್ಮನಿಂದ ಕಾಲ್ ಬಂದಿರುತ್ತೆ. ಏನಿದು ನೀವು ಇನ್ನೂ ಕೂಡ ಅಲ್ಲೇ ಇದ್ದೀರಾ, ಹೇಳಿದ್ವಿ ಅಲ್ವಾ ಮದುವೆ ಆಗತ್ತಂಗೆ ಜೊತೇಲಿ ಇರಬೇಡಿ ಅಂತ, ಆದರೂ ಕೂಡ ಜೊತೆಲೇ ಇದ್ದೀರಲ್ಲ, ಮೊದಲು ಶ್ರೇಷ್ಠಗೆ ಕಾಲ್ ಕೊಡಿ ಅಂತ ಹೇಳ್ತಾರೆ. ಶ್ರೇಷ್ಠ ಬರ್ತದಾಗೆ ಕಾಲ್ ರಿಸೀವ್ ಮಾಡಿ, ಹೇಳಮ್ಮ ಏನು ಅಂದಾಗ, ಏನೇ ನಿಮ್ಮ ಅತ್ತೆನ ಇರಬಾರ್ದು ಅಂತ ಹೇಳಿದ್ವಲ್ವ, ಆದರೂ ಕೂಡ ಇನ್ನೂ ಯಾಕೆ ಇರಿಸ್ಕೊಂಡಿದ್ಯಾ ಅಂದಾಗ, ಅಯ್ಯೋ ನಮ್ಮ ಅತ್ತೆಗೆ ಹುಷಾರಿಲ್ಲ, ಹುಷಾರಾಗ್ತಿದ್ದಾಗೆ ಕಳಿಸ್ಕೊಟ್ಬಿಡ್ತೀನಿ, ನೀನೇನು ವರಿ ಮಾಡ್ಕೋಬೇಡ ಅಂದಾಗ, ಇನ್ನು ಸ್ವಲ್ಪ ದಿನ ಅಷ್ಟೇ ಮದುವೆ ಇರೋದು, ಬಂದು ಮದುವೆ ಮಾಡ್ಕೊ, ಮದುವೆ ಮಾಡಿ ನಮ್ಮ ಕೈ ತೊಳ್ಕೊಂಬಿಡ್ತೀವಿ, ಆಮೇಲೆ ನೀನು ಏನಾದರೂ ಮಾಡ್ಕೊ, ಯಾರನ್ನಾದರೂ ಇರಿಸ್ಕೊ, ನಿಂಗೂ ನಮ್ಮ ಲೈಫ್ಗೂ ಸಂಬಂಧ ಇರೋದಿಲ್ಲ ಅಂತ ಹೇಳ್ತಾರೆ. ನಂತರ ಈ ಕಡೆ ಶ್ರೇಷ್ಠ, ಏನೇ ಆಗಿದೆ, ಯಾಕೆ ನಮ್ಮಮ್ಮನ ಕಾಲ್ ರಿಸೀವ್ ಮಾಡ್ದೆ, ನಿನ್ನಿಂದಾನೇ ಇಷ್ಟೆಲ್ಲ ಆಗ್ತಿರೋದು, ಸುಮ್ಮನೆ ತಪ್ಪಗಿರೋಕ್ಕಾಗಲ್ವಾ ಅಂತ ಹೇಳಿ ರೇಗ್ತಾರೆ. ನಂತರ ಇದೆಲ್ಲ ಆಗ್ತಿದ್ರೆ ಆಲ್ರೆಡಿ ಅವ್ರಿಗೆ ತಲೆ ಕೆಟ್ಟೋಗಿದೆ. Because ಇಲ್ಲಿ ತಾಂಡವ ನಡೆದಿರೋ ಎಲ್ಲ ವಿಷಯನ ಕೂಡ ಹೇಳಿದ್ದಾನೆ. ಅದಕ್ಕೋಸ್ಕರ ಸಂಸಾರನ ಸರಿ ಮಾಡೋರು ಒಬ್ರಿದ್ದಾರೆ, ಅವ್ರಿಗೆ ಹೋಗಿ ಭೇಟಿ ಮಾಡು, ಖಂಡಿತ ನಿನ್ನ ಸಂಸಾರ ಸರಿ ಹೋಗುತ್ತೆ, ಅವರು ತುಂಬ ಚೆನ್ನಾಗಿ ಅಡುಗೆನೂ ಮಾಡ್ತಾರೆ, ಜೊತೆಗೆ ಸಂಸಾರನೂ ಸರಿ ಮಾಡ್ತಾರೆ ಅಂತ ಒಬ್ರು ಅಡ್ರೆಸ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಈ ಕಡೆ ಹಬ್ಬದ ಸಂಭ್ರಮ ಸಡಗರ. ಈ ಕಡೆ ತನ್ವಿ ಅಂತೂ ತನ್ಮಯ್ಗೆ, ಈಗ ತನ್ಮಯ್ ಯಾವುದೇ ಕಾರಣಕ್ಕೂ ಅಮ್ಮನ ಹತ್ರ ಹಬ್ಬಕ್ಕೆಲ್ಲ ಬಟ್ಟೆ ಕೇಳಬೇಡ, ಪಾಪ ಅಮ್ಮ ಎಲ್ಲಿಂದ ತಂದ್ಕೊಡ್ತಾರೆ ಅಂತ ಹೇಳ್ತಿದ್ದಾಳೆ. ಇದ್ರಿಂದಪ್ಪ ಓ ಮೈ ಗಾಡ್, ತನ್ವಿ ಎಷ್ಟು ಬದಲಾಗಿದ್ದಾಳೆ ಅಂತ ಗೊತ್ತಾಗ್ತದೆ. ನಂತರ ಈ ಕಡೆ ಹಬ್ಬದ ಸಂಭ್ರಮ ಸಡಗರ ಮನೆ ಮಾಡಿದ. ಈ ಕಡೆ ಧರ್ಮ ಅಂಕಲ್ ಮನೆಗೆ ತೋರಣ ಹಾಕ್ತಿದ್ರೆ ಕುಸುಮ ಅವರು ತೋರಣ ಸರಿ ಇಲ್ಲ ಅಂತ ಹೇಳಿ ಈ ಕಡೆ ತೋರಣನ ಅರ್ಧಕ್ಕೆ ಹಾಕಿಸ್ತಾರೆ. ಏನಿದು ಅತ್ತೆ, ತೋರಣನ ಯಾಕೆ ಅರ್ಧಕ್ಕೆ ಹಾಕಿಸ್ತಿದ್ದೀರಾ ಅಂದಾಗ, ಅರ್ಧಕ್ಕೆ ಅಂದರೆ ಅರ್ಧ ಮನೆ ನಮ್ಮದು, ಅರ್ಧ ಮನೆ ಅವಂದು, ಪೂರ್ತಿ ಮನೆಗೆ ನಾವ್ಯಾಕೆ ತೋರಣ ಹಾಕಬೇಕು ಅಂತಿದ್ದಾರೆ. ಆದರೂ ಇದು ಅಂತಿದ್ದಾಗ ಈ ಕಡೆ ತಾಂಡವ್ ಬರ್ತಾರೆ. ಏನಮ್ಮ ಮಗನ ವಿಷಯದಲ್ಲಿ ಈ ರೀತಿ ನಡ್ಕೋತಿದ್ಯಲ್ಲ, ಮಗನ್ನೇ ತೊರೆದು ಸೊಸೆ ಬೇಕು ಅಂತ ಹೋಗಿದ್ಯಲ್ಲ, ಯಾರಾದರೂ ಅಪ್ಪ ಅಮ್ಮ ಈ ರೀತಿ ನಡ್ಕೋತಾರ ಅಂತಿರೋದಕ್ಕೆ, ಹೋ ಯಾರು ನೀವು ಅಮ್ಮ ಅಂತ ಕರೀತಿದ್ರ, ಭಿಕ್ಷುಕ್ರ? ಅಯ್ಯೋ ನಮಗೆ ಕೆಲಸ ಇದೆಯಪ್ಪ, ನೋಡಪ್ಪ ನೀವು ಪಕ್ಕದ ಮನೆಯವರು, ನಿಮ್ದು ಏನೇ ಇರಿಟೇಷನ್ ಇದ್ದು ಏನೇ ಮಾತುಕತೆ ಇದ್ದರೂ ನಾವೀಗ ಪೂಜೆ ಮಾಡಬೇಕು, ಹಬ್ಬ ಇದೆ, ಹಬ್ಬ ಅಂದಮೇಲೆ ಬೇಕಿದ್ರೆ ಮಾತಾಡೋಣ, ಈಗ ನಮಗೆ ಸಮಯ ಇಲ್ಲ ಅಂತ ಹೇಳಿ ಪಕ್ಕದ ಮನೆಯವ್ರ ಥರ ಕಾಣಿಸ್ತಿದ್ದಾರೆ. ಈ ಕಡೆ ತಾಂಡವಂತೂ ಏನಮ್ಮ ಇದು ತುಂಬ ಅತಿ ಆಗ್ತದೆ, ಮಗನ ಜೊತೆ ಯಾರಾದರೂ ಈ ರೀತಿ ನಡ್ಕೋತಾರ, ನೀನು ತುಂಬಾ ಅತಿ ಆಯಿತು, ಯಾಕೆ ಯಾಕೆ ಈ ರೀತಿ ನಡ್ಕೋತಿದ್ಯೋ ಹೊರಗಿನವ್ರ ಥರ ಅಂದಾಗ, ನೋಡಪ್ಪ ತಾಂಡವ್, ಮಕ್ಕಳು ಹೆತ್ತ ಮಾತ್ರಕ್ಕೆ ರಕ್ತ ಸಂಬಂಧಿಗಳಾಗ್ತಾರೆ ಹೊರತು ನಾವು ಅಪ್ಪ ಅಮ್ಮ ನೀವು ಮಕ್ಕಳಾಗೋದಿಲ್ಲ. ನೀವು ಯಾವಾಗ ಅಪ್ಪ ಅಮ್ಮಂಗೆ ಗೌರವ ಕೊಟ್ಟು ರೆಸ್ಪೆಕ್ಟ್ ಕೊಟ್ಟು ಅವ್ರ ಮಾತಿಗೆ ಮರ್ಯಾದೆ ಕೊಟ್ಟು ಮಾತಾಡ್ತಿರೋ ಆವಾಗ ಮಾತ್ರ ಅಪ್ಪ ಅಮ್ಮನ ಸಂಬಂಧ ಬರೋದು. ಅದು ನಿನಗೆ ಗೊತ್ತಿದ್ಯಾ? ನೀನು ಏನು ಮಾಡಿದೆ ಅಂತ ಗೊತ್ತಿದ್ಯಾ? ನನ್ನ ಮನೆ ಬೇರೆ ನಿನ್ನ ಮನೆ ಬೇರೆ, ನೀವು ನಮ್ಮ ಪಕ್ಕದ ಮನೆಯವರು ಅಷ್ಟೇ ಅಂತ ಹೇಳಿ ಮತ್ತೆ ಕಸ್ಬಿಸಿ ಮಾಡ್ತಾರೆ. ನಂತರ ಈ ಕಡೆ ತಾಂಡವ್ ಕೂಡ ಅಡುಗೆ ಮನೆಗೆ ಬರ್ತಾನೆ. ಭಾಗ್ಯ ಮತ್ತು ಕುಸುಮಾರ್ ಕೂಡ ಅಡುಗೆ ಮನೆಯಲ್ಲಿದ್ದಾರೆ. ಈ ಕಡೆ ಕುಸುಮವರು ರೇಗ್ಸೋಕೆ ಬಿಡ್ಬೇಕಾ, ನಮಸ್ಕಾರ ಪಕ್ಕದ ಮನೆಯವ್ರಿಗೆ ಅಂತ ಹೇಳಿ ರೇಗಿಸ್ತಿದ್ದಾರೆ. ನಂತರ ತಾಂಡವ್ಗೆ ಯಾವುದನ್ನು ಕೂಡ ಸಹಿಸೋಕೆ ಆಗೋದೇ ಇಲ್ಲ. ತಕ್ಷಣ ಈ ಕಡೆ ಅಡುಗೆ ಮಾಡೋರ್ನ ತು ಶ್ರೇಷ್ಠ ಹೇಳ್ದವ್ರನ್ನ ಹುಡ್ಕೊಂಡು ಹೋಗ್ಬಿಡ್ತಾರೆ. ಅವರು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ, ಯೂಟ್ಯೂಬರ್ ಕೂಡ. ಈ ಕಡೆ ಡೋರ್ ಓಪನ್ ಮಾಡ್ತಿದ್ದಾಗ, ಮೇಡಮ್ ನಾನು ನಿಮ್ಮನ್ನ ಫ್ಯಾನು, ನಿಮ್ಮ ಎಲ್ಲ ವೀಡಿಯೋಸ್ ಕೂಡ ನೋಡಿದ್ದೇನೆ ಅಂತ ಹೇಳ್ತಾರೆ. ನೀವು ನಿಜವಾಗ್ಲೂ ನನ್ನ ಫ್ಯಾನಾ, ಏನು ವೀಡಿಯೋಸ್ ನೋಡಿದ್ರ ಅಂತೆಲ್ಲ ಕೇಳಿದಾಗ ಅದು ಇದು ಅಂತ ಕೆಲವೊಂದು ವೀಡಿಯೋಸ್ ಹೇಳ್ತಾರೆ. ಹೋ ಮೈ ಗಾಡ್, ನೀವು ಬಂದಿದ್ದು ಸರಿ, ಒಳಗಡೆ ಬನ್ನಿ ಅಂತಿದ್ದಾಗೆ ಅದು ನೀವು ಸಂಸಾರ ಸರಿ ಮಾಡ್ತೀರಾ ಅಂತ ನಮ್ಮ ಫ್ರೆಂಡ್ ಹೇಳಿದ್ರು. ನನ್ನ ಅಪ್ಪ ಅಮ್ಮ ನಾವು ಎಲ್ಲರೂ ಕೂಡ ದೂರ ಆಗಿದ್ದೀವಿ, ನನ್ನ ಸಂಸಾರ ಒಡೆದು ನುಚ್ಚು ನೂರಾಗ್ಬಿಟ್ಟಿದೆ, ದಯವಿಟ್ಟು ನೀವು ಬಂದು ನನ್ನ ಸಂಸಾರ ಸರಿ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಅದು ಬೇರೆ ಯಾರೂ ಅಲ್ಲ, ಕುಲವಧು ಸೀರಿಯಲ್ನ ಧನ್ಯ. ನಂತರ ಅಯ್ಯೋ ಸಂಸಾರ ಸರಿ ಮಾಡೋದು ಅದು ಚಿಟಿಕೆ ಹೊಡೆದಷ್ಟು ಸುಲಭ, ನೀವೇನು ಯೋಚನೆ ಮಾಡಬೇಡಿ, ಖಂಡಿತ ನಿಮ್ಮ ಸಂಸಾರನ ನಾನು ಸರಿ ಮಾಡ್ತೀನಿ ಅಂತ ಹೇಳ್ತಾರೆ. ಫೈನಲಿ ತಾಂಡವ ಧನ್ಯನ ಕರ್ಕೊಂಡು ಬಂದಿದ್ದಾರೆ ಮನೆಗೆ. ಇವ್ರನ್ನ ನೋಡಿದ್ದ ಕುಸುಮ ಹಾಗೆ ಭಾಗ್ಯಕ್ಕೆ ಬಿಗ್ ಶಾಕ್ ಆಗ್ತದೆಯಾ, ಯಾರಪ್ಪ ಇದು, ನನ್ನ ಮಗ ಯಾರನ್ನಪ್ಪ ಕರ್ಕೊಂಡು ಬಂದಿದ್ದಾನೆ ಅಂತ. ಫೈನಲಿ ಇಲ್ಲಿ ಒಂದು ಮನೆ ಎರಡು ಮನೆ ಆಗಿರೋದನ್ನ ಗಮನಿಸ್ತಾರೆ. ಜೊತೆಗೆ ಅಪ್ಪ ಅಮ್ಮ ಮಗನ್ನ ತೋರಿದು ಒಂಟಿ ಮಾಡಿರೋದನ್ನ ಕೂಡ ಗಮನಿಸ್ತಾರೆ. ಏನಪ್ಪ ಇದು, ಎಲ್ಲ ಮನೇಲೂ ಮಗನ ಜೊತೆ ಸೇರ್ಕೊಂಡು ಸೊಸೆ ದೂರ ಮಾಡ್ತಾರೆ, ಈ ಮನೇಲೇನಪ್ಪ ಸೊಸೆಗೋಸ್ಕರ ಮಗನ್ ದೂರ ಮಾಡ್ಕೊಂಡಿದ್ದಾರೆ ಅಂತ ಆಶ್ಚರ್ಯ ಆಗುತ್ತೆ. ಜೊತೆಗೆ ಅಲ್ಲಿ ಅವ್ರತನ, ತಾಂಡವ್ತನ ಎಲ್ಲವನ್ನ ಕೂಡ ಅರ್ಥ ಮಾಡ್ಕೋತಾರೆ. ಜೊತೆಗೆ ಇಲ್ಲಿ ಮಿಸ್ಟೇಕ್ ಯಾರಾಗಿರೋದು ಅಂತ ಕೂಡ ಗೊತ್ತಾಗುತ್ತೆ. ತಾಂಡವು ಕರ್ಕೊಂಡು ಬಂದಿದ್ದು ತನಗೆ ಹೆಲ್ಪ್ ಮಾಡಬೇಕು ಅಂತ, ಆದರೆ ಅಲ್ಲಿ ತಾಂಡವ್ಗೆ ಬುದ್ಧಿ ಹೇಳಿ ತಾಂಡವ್ನ ತಿದ್ದು ಪ್ರಯತ್ನ ನಡೀತದೆ. ಫೈನಲಿ ಇಲ್ಲಿ ಬ್ಯಾಟಿಂಗ್ ಆಗ್ತಿರೋದು ಕುಸುಮ ಮತ್ತು ಭಾಗ್ಯ ಪರ. ಜೊತೆಗೆ ತಮ್ಮ ಮಗನಿಗೆ ಬುದ್ಧಿ ಕಲಿಸ್ಬೇಕು ಅಂತ ಈ ರೀತಿ ಮಾಡ್ತಿರೋದು ಅವ್ರಿಗೆ ಅರ್ಥ ಆಗ್ತಿದ್ದಾಗೆ ಫೈನಲಿ ತಾಂಡವ್ ವಿರುದ್ಧನೇ ನಿಂತ್ಕೋತಾರೆ. ಇದೇನಿದು, ನಾನು ಕರ್ಕೊಂಡು ಬಂದರೆ ಅವ್ರ ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ ಅಲ್ಲ ಅಂತ ತಾಂಡವ್ಗೆ ಸಿಟ್ಟು ಹತ್ತುತ್ತದೆ. ಹಾಗಿದ್ರೆ ಮುಂದೆ ಯಾವ ರೀತಿಯ ಟ್ವಿಸ್ಟ್ ಉಂಟು ಅಂತ ತಗೊಳ್ಳುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.
ಆದರೆ ಅಷ್ಟು ಸುಲಭವಾಗಿ ಧನ್ಯ ಅವರೇನು ಭಾಗ್ಯ ಹಾಗೆ ಕುಸುಮ ಅವ್ರ ಕಡೆ ಹೋಗೋದಿಲ್ಲ. ಈ ಕಡೆ ಹಬ್ಬದ ಅಡುಗೆ ಮಾಡಿರೋ ಭಾಗ್ಯ ಅಡುಗೆನ ಗುಂಡಣ್ಣ ಹೊಟ್ಟೆ ಹಸುವು ಅಂತ ತಿನ್ನೋಕೆ ಹೋಗಿ ಬೀಳಿಸ್ಬಿಡ್ತಾನೆ. ಅಷ್ಟರಲ್ಲಿ ಈ ಕಡೆ ಧನ್ಯ ಎಂಟ್ರಿ ಕೊಡ್ತಾರೆ. ಧನ್ಯ ಎಂಟ್ರಿ ಕೊಟ್ಟಿದ್ದೆ ಸರಿಯಾಗೇ ಮಾಡಿದಾನೆ, ನೀವೇನು ಕಷ್ಟಪಟ್ಟು ಮಾಡಿದಾರ ಹಾಗೆ ಹೀಗೆ ಅಂತ ಜೋರು ಮಾಡ್ತಿದ್ದಾರೆ ತಾಂಡವ್ ಪರ ನಿಂತ್ಕೊಂಡು. ಯಾರು ನೀನು ಈ ಮನೆಗೆ ಬಂದಿರೋದು, ನಿನ್ಗೇನು ಗೊತ್ತು ಅಡುಗೆ ಬಗ್ಗೆ ಅಂತದಾಗಿ ಸೌಟು ಗ್ಯೂಟು ಎಲ್ಲ ತಂದು ಜಬರ್ದಸ್ತಾಗಿ ನಂಗೂ ನಿಂಗೂ ಕಾಂಪಿಟೇಷನ್ ಅಂತ ಹೇಳಿ ಇಬ್ಬರ ನಡುವೆ ಒಂದು ಅಡುಗೆ ಕಾಂಪಿಟೇಷನ್ ನಡೀತಿದೆ ಭಾಗ್ಯ ಮತ್ತು ಧನ್ಯ ನಡುವೆ. ಇದ್ರ ನಡುವೆ ಭಾಗ್ಯ ಮತ್ತು ಕುಸುಮ ಅವ್ರು ಏನು ಅನ್ನೋ ಸತ್ಯ ಗೊತ್ತಾಗಿ ಧನ್ಯವರು ನಂತರ ತಾಂಡವ್ ಪರ ಬಿಟ್ಟು ಭಾಗ್ಯ ಕುಸುಮ ಅವ್ರ ಪರ ಬ್ಯಾಟಿಂಗ್ ಮಾಡಿ ತಾಂಡವ್ಗೆ ಬುದ್ಧಿ ಕಲಿಸೋಕೆ ಮುಂದಾಗ್ತಾರೆ.